ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣ ಸಾಹಿತ್ಯ ನಡುವೆ ಬಂಧ ಗಟ್ಟಿ ಆಗ್ತಾ ಇದೆಯಾ, ಅದ್ರ ನಡುವೆ ಅರುಂಧತಿಯ ಆಟ ಶುರುವಾಗ್ತಾ ಇದೆಯಾ. ಅರುಂಧತಿ ತನ್ನ ಅಸಲಿ ಆಟವನ್ನ ಶುರು ಮಾಡ್ಕೊಂಡಿದ್ದಾರೆ. ಅನುರಾಧ ಮತ್ತೆ ಅರುಂಧತಿ ನಡುವೆ ಇರ್ತಕ್ಕಂಥ ಆ ಒಂದು ಕಾರಣ ಏನು, ಯಾಕೆ ಅರುಂಧತಿ ಈ ರೀತಿಯೆಲ್ಲ ನಡ್ಕೋತಿರ್ಬೋದು, ಇದು ಎಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕರ್ಣ ಅಮ್ಮನನ್ನು ಎಷ್ಟು ಪ್ರೀತಿ ಮಾಡ್ತಾನೆ ಅಂದರೆ ಅಮ್ಮನಿಗೋಸ್ಕರ ಜೀವನೂ ಕೂಡ ಕೊಟ್ಬಿಡ್ತಾನೆ, ಅಷ್ಟು ಪ್ರೀತಿ ಮಾಡ್ತಾನೆ. ಆದರೆ ಅಂಥ ಕರ್ಣನಿಗೆ ನಿಜವಾಗ್ಲೂ ಅರುಂಧತಿ ತಕ್ಕ ಅಮ್ಮನ ಖಂಡಿತ ಇಲ್ಲ. ಮಲತಾಯಿ ಅನ್ನೋದನ್ನ ಪ್ರೂವ್ ಮಾಡೇ ಬಿಟ್ರು. ಮಲತಾಯಿನೇ ಅಲ್ಲ, ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದೆ, ಕರ್ಣನ ಬದುಕಿಗೆ ಪ್ರೇತಾತ್ಮನೇ ಆಗ್ಬಿಟ್ಟಿದ್ದಾರೆ ಅಂತಾನೆ ಹೇಳಬಹುದು ಅರುಂಧತಿ. ಇಲ್ಲಿ ಅರುಂಧತಿಯ ನಾಟಕವನ್ನ ಯಾರಿಂದನೂ ಕೂಡ ಫೈಂಡ್ ಔಟ್ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಮಟ್ಟಿಗೆ ಇಲ್ಲಿ ಅರುಂಧತಿ ನಾಟಕ ಮಾಡ್ತಿದ್ದಾರೆ. ಅಲ್ಲಿ ಪಾಪಮ್ಮಜ್ಜಿ ಕೋಮಾಯಿಂದ ಎದ್ದಿದ್ದೆ ಮತ್ತೆ ಮತ್ತೆ ಕೋಮಾಗೆ ಜಾರ್ತಿದ್ದಾರೆ. ಅದಕ್ಕೆ ಕಾರಣ ಅವರು ಮೆಟ್ಲಿಂದ ಜಾರಿ ಬಿದ್ದದ್ದಕ್ಕೆ ಆಗಿದ್ದಂತಹ ಆ ಒಂದು ಸಿಚುವೇಶನ್. ಅದನ್ನು ಅವರು ಪದೇ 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 ನೆನಪು ಮಾಡ್ಕೋತಿದ್ದಾರೆ. ಈಗಲೂ ಕೂಡ ಪಾಪಮ್ಮಜ್ಜಿಗೆ ಪ್ರಜ್ಞೆ ಬರುತ್ತೆ, ಕೋಮಾ ಸ್ಟೇಜಿಂದ ಹೊರಗಡೆ ಬರ್ತಾರೆ. ಬಟ್ ಒಂದು ಕ್ಷಣಕ್ಕೆ ಹಳೇದು ನೆನಪಾಗ್ಬಿಡುತ್ತೆ, ಅವರು ಬಿದ್ದಿದ್ದ ಕೊನೆ ಕ್ಷಣದಲ್ಲಿ ನಡೆದಂಥ ಆ ಒಂದು ಘಟನೆ. ಅನುರಾಧ ಅವರು ಎಲ್ಲ ಸತ್ಯವನ್ನ ಕೂಡ ಪಾಪಮ್ಮಜ್ಜಿಗೆ ಹೇಳಿದ್ರು. ಆ ಒಂದು ಸತ್ಯ ಬೇರೆ ಯಾರದ್ದು ಅಲ್ಲ, ಅರುಂಧತಿಯದ್ದ. ಅರುಂಧತಿ ನೀವು ಅನ್ಕೊಂಡಾಗೆ ಒಳ್ಳೆಯವಳಲ್ಲ, ಅವಳಿಂದಾನೇ ನಾನು ಮನೆ ಬಿಟ್ಟು ಹೋಗಿದ್ದು ಅನ್ನೋ ಎಲ್ಲ ಸತ್ಯವನ್ನ ಕೂಡ ರಿವೀಲ್ ಮಾಡಿದ್ರು. ಈ ಒಂದು ಸತ್ಯ ನಿಜವಾಗ್ಲೂ ಕೂಡ ಪಾಪಮ್ಮಜ್ಜಿಗೆ ಆಘಾತವನ್ನ ತರಿಸಿತ್ತು. ಹಾಗಾಗಿ ಇಲ್ಲಿ ಪಾಪಮ್ಮಜ್ಜಿ ಸಿಡಿದೆದ್ದಿದ್ರು, ಖಂಡಿತ ಇಲ್ಲ, ಅವಳಂತ ಕೆಲಸ ಮಾಡೋಕ್ಕಾಗೋದಿಲ್ಲ, ನಿನ್ನ ಮಾತನ್ನು ಕೂಡ ನಾನು ಅಲ್ಲಗೆಳೆಯೋದಿಲ್ಲ, ಯಾಕಂದ್ರೆ ನೀನು ಯಾವ ರೀತಿ ಅನ್ನೋದು ನನಗೆ ಗೊತ್ತದ, ಹಾಗೆ ಅರುಂಧತಿ ಕೂಡ ಗೊತ್ತದ. ನೇರವಾಗಿ ಹೋಗಿ ಪ್ರಶ್ನೆ ಮಾಡ್ತೀನಿ, ಏನು ನನ್ನ ಮುಂದೆನೇ ಈ ರೀತಿಯೆಲ್ಲ ಆಟ ಆಡ್ತಾ ಇದ್ರೆ ನಾನು ಸುಮ್ಮನಿರ್ತೀನ, ಖಂಡಿತವಾಗ್ಲೂ ಏನಾದರೂ ಸುಳ್ಳಾಗಿದ್ರೆ ನಿನ್ನ ಬಿಡುವುದಿಲ್ಲ ಅಂತ ಅನುರಾಧಾಗೆ ಹೇಳಿ ಅರುಂಧತಿಯನ್ನ ಭೇಟಿ ಮಾಡೋದಕ್ಕೆ ಪಾಪಮ್ಮಜ್ಜಿ ಹೋಗ್ತಾರೆ. ಏನ್ ನನ್ನ ಕಣ್ಮುಂದೆನೇ ಎಲ್ಲ ನಾಟಕ ಮಾಡ್ತಿದ್ರ, ನನ್ನ ಮೊಮ್ಮಗ ಕರ್ಣ, ನನ್ನ ಮಗ ರಾಜೇಂದ್ರ ಪ್ರಸಾದ್ ಜೀವನದಲ್ಲಿ ಆಟ ಆಡ್ತಿದ್ರ, ಖಂಡಿತ ಬಿಡುವುದಿಲ್ಲ ಅರುಂಧತಿ, ಅದೇನಾದ್ರೂ ನೀನು ನಿಜ ಆಗಿದಾರ ಅಂತ ಅನ್ಕೋತಿದ್ದಾಗೆ ಪಾಪಮ್ಮಜ್ಜಿ ಅಂತ ಅನ್ಕೊಂಡಿದ್ದೆ. ಅರುಂಧತಿ ಪಾಪಮ್ಮಜ್ಜಿ ಇರೋ ಜಾಗಕ್ಕೆ ಬರ್ತಾರ. ಬರ್ತಿದ್ದಾಗೆ ಅಯ್ಯೋ ಅರುಂಧತಿ, ನಿನ್ನೆ ಮಾತಾಡಬೇಕು ಅಂತ ಕಾಯ್ತಾ ಇದ್ದೆ, ನಿನ್ನೆ ಹುಡ್ಕೊಂಡು ಬರ್ತಾ ಇದ್ದೆ ನಾನು, ಅನುರಾಧ ಸಿಕ್ಕಿದ್ಲು. ಅನುರಾಧ ಮನೆ ಬಿಟ್ಟು ಹೋಗೋದಕ್ಕೆ ನೀನೇ ಕಾರಣನ? ನಿಜ ಹೇಳು ಅರುಂಧತಿ, ನಿನ್ನಿಂದಾನೇ ಅನುರಾಧ ಮನೆ ಬಿಟ್ಟು ಹೋಗಿದ್ದ ಅಂತ ಪ್ರಶ್ನೆ ಮಾಡ್ತಿದ್ದಾಗೆ ಅರುಂಧತಿ ಕೇಕೆ ಹಾಕಿ ನಗೋಕ್ ಶುರು ಮಾಡ್ಬಿಡ್ತಾರೆ. ಅವರ ಇನ್ನೊಂದು ಮುಖದ ದರ್ಶನ ಆಗತ್ತೆ, ಅವರ ಸೆಕೆಂಡ್ ಫೇಸ್ ರಿವೀಲ್ ಆಗೇ ಬಿಡುತ್ತೆ. ತಕ್ಷಣಕ್ಕೆ ಈ ಕಡೆ ಪಾಪಮ್ಮಜ್ಜಿಗೆ ಶಾಕ್ ಆಗುತ್ತೆ, ಏನ್ ಮಾಡ್ತಿದ್ಯಾ ಅರುಂಧತಿ ಅಂತ ಕೇಳ್ತಿದ್ರೆ ಈ ಕಡೆ ನಗೋಕ್ ಶುರು ಮಾಡ್ತಾರೆ. ಗೊತ್ತಾಗೋಯ್ತಾ, ನನ್ನಿಂದಾನೇ ಅನುರಾಧ ಮನೆಯಿಂದ ಹೊರಗಡೆ ಹೋಗಿದ್ದು ಅಂತ ಹೇಳಿದ ತಕ್ಷಣ, ಇಲ್ಲ, ಯಾವುದೇ ಕಾರಣಕ್ಕೂ ನನ್ನ ಮೊಮ್ಮಗಂಗೆ ನನ್ನ ಮಗಂಗೆ ಅನ್ಯಾಯ ಆಗೋದಕ್ಕೆ ನಾನು ಬಿಡುವುದಿಲ್ಲ. ನನ್ನ ಕಣ್ಮುಂದೆನೇ ಇಷ್ಟೆಲ್ಲ ನಡೆದು ಹೋಯ್ತಾ, ಯಾವುದೇ ಕಾರಣಕ್ಕೂ ಈ ವಿಷಯ ಗೊತ್ತಾಗದೆ ಯಾರಿಗೂ ಕೂಡ ಇರಬಾರ್ದು, ಈ ವಿಷಯ ಗೊತ್ತಾಗಲೇಬೇಕು ಅಂತ ಹೇಳಿ ಗೊತ್ತು ಮಾಡ್ತೀನಿ ಅಂತ ಹೋಗ್ತಿದ್ರೆ ಇಲ್ಲಿ ಅರುಂಧತಿಯವರು ಪಾಪಮ್ಮಜ್ಜಿನ ಕೆಳಗಡೆ ದಬ್ಬೆ ಬಿಡ್ತಾರೆ. ಪಾಪಮ್ಮಜ್ಜಿ ಕೆಳಗಡೆ ಬಿದ್ದಿದ್ದೆ ಪ್ರಜ್ಞೆ ತಪ್ಪು ಹೋಗುತ್ತೆ, ಕೋಮಾ ಸ್ಟೇಜ್ಗೆ ಹೋಗ್ತಾರೆ. ಈಗಲೂ ಕೂಡ ಅದನ್ನ ನೆನೆಸ್ಕೊಂಡೇ ಗಾಬರಿ ಆಗ್ತಿದ್ದಾರೆ. ಅತ್ತ ಕಡೆ ಕಾರಣ ನಿಜವಾಗ್ಲೂ ಕೂಡ ಕೆಳಗಡೆ ಬಿದ್ದೋಗಿದ್ದಾರೆ, ತಲೆಗೆ ಪೆಟ್ಟು ಬಿದ್ದದ. ಆ ಕಡೆ ಸಾಹಿತ್ಯ ಭರತ್ಗೆ ಬ್ರಹ್ಮ ಅವರ ಲೊಕೇಶನ್ ಕಳಿಸ್ತಿದ್ದಾಗೆ ಕರ್ಣ ಇರೋ ಜಾಗಕ್ಕೆ ಹೋಗ್ತಾರೆ. ಅವ್ರು ಇನ್ನೇನೋ ಬಂದ್ರು ಅನ್ಕೊಳ್ಳೋಷ್ಟ್ರಲ್ಲಿ ಅಲ್ಲಿ ಲೇಡಿ ಬ್ಲ್ಯಾಕ್ ರೋಸ್ ಅರುಂಧತಿಗೆ ಗೊತ್ತಾಗ್ಬಿಡತ್ತೆ. ಹಾಗಾಗಿ ಅಲ್ಲಿಂದ ಹೊರಟು ಬಿಡ್ತಾರೆ. ಅವರು ಹೊರಡೋದನ್ನ ಭರತ್ ಮತ್ತೆ ಸಾಹಿತ್ಯ ನೋಡ್ತಾರೆ, ಬಟ್ ಅದು ಅರುಂಧತಿ ಅನ್ನೋದು ಗೊತ್ತಾಗೋದಿಲ್ಲ. ನಂತರ ಅಲ್ಲಿ ಕರ್ಣ ಕೆಳಗಡೆ ಬಿದ್ದದನ್ನ ನೋಡಿದ್ದೆ ಬಂದಿದ್ದೆ, ಕರ್ಣ ಎದೇಳಿ ಅಂತ ಸಾಹಿತ್ಯ ಹೇಳ್ತಿದ್ರೆ ಅಣ್ಣ ಎದೇಳು ಅಂತ ಹೇಳ್ತಿದ್ದಾರೆ ಭರತ್. ಅಷ್ಟರಲ್ಲಿ ಕರ್ಣಂಗೆ ಪ್ರಜ್ಞೆ ಬರುತ್ತೆ, ತಲೆ ದಿಮ್ಮಂತ ಇಟ್ಕೊಂಡಿದ್ದಾರೆ. ಬ್ಲ್ಯಾಕ್ ರೋಸ್ ಎಲ್ಲಿ ಅಂತ ಕೇಳ್ತಾ ಇದ್ರೆ ಈ ಕಡೆ ಅಣ್ಣ ನಿನಗೆ ಏನಾಯ್ತು ಅಂತ ಅನ್ಕೋತಿದ್ದಾಗೆ ಇನ್ನೂ ಬ್ಲ್ಯಾಕ್ ರೋಸ್ ಫೋಟೋ ನೋಡಬೇಕು ಅನ್ನೋಷ್ಟರಲ್ಲಿ ತಲೆಗೆ ಹೊಡೆದು ಕಿತ್ಕೊಂಡು ಹೋಗ್ಬಿಟ್ಟ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಾಹಿತ್ಯ ಬಳಿ ಕೂಡ ಫೋಟೋ ಇಲ್ಲ, ನಟನ್ನ ಕೂಡ ಅದೇ ಒಂದು ಚಿತಿಯಲ್ಲಿ ಭಸ್ಮಗೊಳಿಸ್ಬಿಟ್ಟಿದ್ದಾರೆ ಲೇಡಿ ಬ್ಲ್ಯಾಕ್ ರೋಸ್. ತದನಂತರ ಬ್ರಹ್ಮ ಅವರು ಕೂಡ ಅಲ್ಲಿಗೆ ಬರ್ತಾರೆ. ಅಣ್ಣ ಇಲ್ಲಿಂದ ಮೊದಲು ಹೋಗೋಣ ಬಾ ಅಂತ ಹೇಳ್ತಿದ್ರೆ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನಾನು ಬರುವುದಿಲ್ಲ ಇಲ್ಲಿ, ನಾನು ಆ ಬ್ಲ್ಯಾಕ್ ರೋಸ್ನ ಕಂಡು ಹಿಡಿಲೇಬೇಕು ಅಂತ ಕರ್ಣ ಪಣ ತೊಟ್ಟಿದ್ರೆ, ಅಣ್ಣ ದಯವಿಟ್ಟು ಬಾ, ಅಮ್ಮ ಎಲ್ಲಿ ಸೇಫ್ ಆದ್ರ ಅಂದಾಗ ಅಮ್ಮನ ಆಲ್ರೆಡಿ ನಾನು ಪ್ರಸನ್ನ ಮಾವನ ಜೊತೆ ಮನೆ ಕಳಿಸ್ಕೊಟ್ಟೆ ಅಂತಾರೆ. ಅಂದಮೇಲೆ ನಡಿಯೋಣ ಹೋಗೋಣ, ಬ್ರಹ್ಮ ಅವರ ಫಾರ್ಮ್ ಹೌಸಲ್ಲಿ ಎಲ್ಲರೂ ಕೂಡ ಇದ್ದಾರೆ, ಎಲ್ಲರೂ ಕೂಡ ಕಳಿಸ್ಕೊಟ್ಬಿಡಿ, ಸಾಹಿತ್ಯವ್ರ ಮನೆಯವ್ರನ್ನ ಸಾಹಿತ್ಯ ಮನೆಗೆ ತಲುಪಿಸ್ಬಿಡಿ ಅಂತ ಭರತ್ ಹೇಳಿ ಸಾಹಿತ್ಯ ಕರ್ಣ ಮತ್ತೆ ಭರತ್ ಮನೆಗೆ ಹೋಗ್ತಾರೆ. ಅತ್ತ ಕಡೆ ನಿಜವಾಗ್ಲೂ ಕೂಡ ಅನುರಾಧ ಅವರು ಕೂಡ ಇಲ್ಲಿ ಮನೆ ಹತ್ರನೇ ಬಂದಿದ್ದಾರೆ. ಈ ಕಡೆ ಅರುಂಧತಿ ಸಿಗ್ತಿದ್ದಾರೆ ಅಂತ ಗೊತ್ತಾಗ್ತಿದ್ದಾಗೆ ಇಡೀ ಮನೆಯವರು ಮನೆಗೆ ಬರ್ತಾರೆ. ಈ ಕಡೆ ಕರ್ಣ ಮತ್ತೆ ಸಾಹಿತ್ಯ ಭರತ್ ಮನೆಗೆ ಬರ್ತಾರೆ. ಆದ್ರೆ ಇಲ್ಲಿ ತಂದೆ ಅರುಂಧತಿಯಲ್ಲಿ ಅಂತ ಪ್ರಶ್ನೆ ಮಾಡ್ತಿದ್ರೆ ಅಮ್ಮನ ಆಲ್ರೆಡಿ ಕಳ್ಸದ್ನಲ್ವಾ, ಅಮ್ಮ ಇನ್ನೂ ಕೂಡ ಬಂದಿಲ್ವಾ ಅಂತ ಹೇಳಿ ಕರ್ಣ ಪಾನಿಕ ಆಗ್ತಿದ್ದಾರೆ. ಅದಕ್ಕೆ ಕೇಳ್ತಿರುವುದು ಕರ್ಣ ಅಂತ ಹೇಳ್ತಿದ್ರೆ ಈ ಕಡೆ ಅನುರಾಧ ಅವರು, ನೀವು ಅನ್ಕೊಂಡಾಗೆ ಅರುಂಧತಿ ಒಳ್ಳೆಯವಳಲ್ಲ, ಕೆಟ್ಟವಳು, ಯಾಕೆ ನಿಮ್ಗೆ ಯಾರಿಗೂ ಅರ್ಥ ಆಗ್ತಿಲ್ಲ ಅಂತ ಅಲ್ಲಿ ಡೋರ್ ಮುಂದೆ ನಿಂತ್ಕೊಂಡು ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಅರುಂಧತಿ ಕರ್ಣ ಅಂತ ಹೇಳಿ ಬರ್ತಿದ್ದಾಗೆ, ಕರ್ಣ ಆರಾಮಿದೆಯಲ್ಲ, ನಿನ್ ಜೀವಕ್ಕೇನಾದ್ರೂ ಆದ್ರೆ ಖಂಡಿತ ನಾನಂತೂ ಬದುಕುವುದಿಲ್ಲ, ನೀನೇ ನನ್ನ ಪ್ರಾಣ ಉಸಿರು ಅಂತ ಅಪ್ಕೊಂಡು ಕಣ್ಣೀರು ಹಾಕುವ ಹೈಡ್ರಾಮಾ ಮಾಡ್ತಿದ್ದಾರೆ. ಇಲ್ಲಿ ಅರುಂಧತಿ ಅನುರಾಧಗೆ ಕಣ್ಣಲ್ಲೇ ಬೆಂಕಿಯನ್ನ ಕಾರ್ತಾ ಅಲ್ಲೇ ಸನ್ನೆ ಮಾಡೋದು ಮುಖಾಂತರ ಎಚ್ಚರಿಕೆ ಕೊಡ್ತಿದ್ದಾರೆ, ಭಯ ಹುಟ್ಟಿಸ್ತಿದ್ದಾರೆ ಅಂತ ಹೇಳ್ಬೋದು. ಅನುರಾಧ ಒಂದು ಕ್ಷಣಕ್ಕೆ ಬೆಚ್ಚಿ ಬಿದ್ದುಬಿಡ್ತಾರೆ. ತದನಂತರ ಎಲ್ಲ ಹೈಡ್ರಾಮಾ ನಡೀತಿದ್ದಾಗೆ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ಈ ಕಡೆ ಆಯಿ ಬರ್ತಾರೆ. ಆ ಕಡೆ ಕರ್ಣ ಮತ್ತೆ ಅರುಂಧತಿ ಮಾತಾಡ್ತಿದ್ರೆ ಈ ಕಡೆ ಅಮ್ಮ ನೀನು ಆರಾಮಿದ್ಯಲ್ಲ ಅಷ್ಟೇ ಸಾಕು ನನಗೆ ಅಂತ ಕರ್ಣ ಹೇಳ್ತಿದ್ರೆ, ಹೌದೌದು ನಿನ್ನಿಂದ ನನ್ನ ಮಗಳು ಜೀವನೇ ಹೋಗ್ಬಿಟ್ಟಿತ್ತು, ಎಲ್ಲಿಂದ ಇದೆಯಾ ನೀನು, ಮಲೆತಾಯಿ ಅಂತ ಗೊತ್ತಿದೆ ಅಲ್ವಾ ಅರುಂಧತಿ, ನೀನು ಎರಡನೇ ನಿನ್ನ ಮೊದಲನೇ ಮಗ ಅಲ್ಲ ಇವನು, ನಿನ್ನ ಮೊದಲನೇ ಗಂಡನ ಮೊದಲನೇ ಹೆಂಡತಿ ಮಗ ಇವನು, ನಿನ್ನ ಸವತಿ ಮಗ, ಇವನಿಗೆ ಯಾಕೆ ಇಷ್ಟು ಪ್ರೀತಿ ತೋರ್ತಿದ್ಯಾ? ಇವತ್ತು ನಿನ್ನ ಕತೆ ಏನಾಗ್ತಿತ್ತು ಅಂತ ಗೊತ್ತಾ ಇವನಿಂದಾಗಿ? ಇವನು ಯಾಕಿದಾನು, ಇವನೇ ಸತ್ತು ಹೋದ್ರೆ ಒಳ್ಳೇದು ಅಂತ ಹೇಳಿ ಆಯಿ ಹೇಳ್ತಿದ್ದಾಗೆ ರಾಜೇಂದ್ರ ಪ್ರಸಾದ್ ಅವ್ರು ಬಂದಿದ್ದ, ನನ್ನ ಮಗನ ಬಗ್ಗೆ ಈ ರೀತಿ ಮಾತಾಡಬೇಡಿ ಆಯಿ ಅಂತ ಎಚ್ಚರಿಕೆ ಕೊಡ್ತಿದ್ದಾರೆ. ಆದರೆ ಅಲ್ಲಿ ಅರುಂಧತಿ ಒಂದು ಹೆಜ್ಜೆ ಮುಂದೆ ಬಂದಿದೆ. ಏನು ಮಾತಾಡ್ಬಿಟ್ರಿ ಆಯಿ, ಖಂಡಿತ ನಿಮಗೆ ಕ್ಷಮೆಗೆ ಅರ್ಹತೆ ಇಲ್ಲ, ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ನಾನು ನಿಮ್ಮನ್ನ ಕ್ಷಮಿಸೋದಿಲ್ಲ ಅಂತ ರೆಬಲ್ ಆಗ್ತಾರೆ. ರೆಬಲ್ ಆಗಿದೆ ಹೋಗಿದೆ ಆಯಿ ಎಲ್ಲ ಬಟ್ಟೆನ ಕೂಡ ಪ್ಯಾಕ್ ಮಾಡ್ತಿದ್ದಾರೆ. ಈ ಕಡೆ ಆಯಿ ಏನು ಮಾಡ್ತಿದ್ಯಾ ಅರುಂಧತಿ, ನಾನು ನಿನ್ನ ಒಳ್ಳೇದಕ್ಕೆ ಹೇಳ್ತಿರೋದು ಅಂತ ಹೇಳ್ತಾ ಇದ್ರು. ದರ ದರ ಅಂತ ಹೇಳ್ಕೊಂಡು ಬರ್ತಾರೆ. ಏನು ಮಾಡ್ತಿದ್ರ ಅದಕ್ಕೆ ದಯವಿಟ್ಟು ಬೇಡ ಅಂತ ಹೇಳಿ ಇಲ್ಲಿ ವನಜ ರಿಕ್ವೆಸ್ಟ್ ಮಾಡ್ತಿದ್ದಾರೆ. ಏನೂ ಗೊತ್ತಿಲ್ಲದೆ ಮಾತಾಡಿದ್ರು ಅಂತ ರಾಜೇಂದ್ರ ಪ್ರಸಾದ್ ಕೂಡ ಹೇಳ್ತಿದ್ದಾರೆ. ಸಾಹಿತ್ಯ ಕೂಡ ಹೇಳೋಕ್ ಮುಂದಾದ್ರೆ ಯಾರು ಕೂಡ ನನಗೆ ಏನೂ ಹೇಳೋಕ್ ಬರಬೇಕಾಗಿಲ್ಲ, ನನ್ನ ಮಗನ ಬಗ್ಗೆ ಈ ರೀತಿ ಮಾತಾಡಿದ್ಮೇಲೆ ಇವ್ರು ಯಾವುದೇ ಕಾರಣಕ್ಕೂ ಇಲ್ಲಿರೋ ಅವಶ್ಯಕತೆ ಇಲ್ಲ. ನನ್ನ ಮಗನ ಬಗ್ಗೆ ಯಾರೇ ಕೆಟ್ಟದಾಗಿ ಮಾತಾಡಿದ್ರು ಅಂಥವ್ರನ್ನ ನಾನು ಕ್ಷಮಿಸೋದಿಲ್ಲ, ಅಂಥವ್ರು ನನ್ನ ಕಣ್ಣು ಮುಂದೆ ಇರ್ಕೂಡ್ದು ಅಂತ ಹೇಳಿ ಇಲ್ಲಿ ಹೆವಿ ಡ್ರಾಮಾ ಮಾಡ್ತಾ ಅರುಂಧತಿ ತನ್ನ ಅಮ್ಮನ್ನ ಹೊರಗಡೆ ದಬ್ಬೆ ಬಿಡ್ತಾರೆ ಮಧ್ಯರಾತ್ರಿ ಅನ್ನೋದನ್ನ ಕೂಡ ನೋಡ್ದೆ. ಇದರಿಂದಾಗಿ ಯಾರಿಗೇನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಫೈನಲಿ ಅರುಂಧತಿ ತನ್ನ ಅಮ್ಮನ್ನೇ ಹೊರಗಡೆ ಹಾಕ್ತಾರೆ. ಹಾಗಾದ್ರೆ ಇಲ್ಲಿ ಅಮ್ಮನಿಗಿಂತ ತನ್ನ ದ್ವೇಷನೇ ಹೆಚ್ಚಾಗೋಯ್ತಾ ಅಂತ ಅನ್ನಿಸ್ತದೆ. ಜನಗಳ ನಂಬಿಕೆ ಗಿಟ್ಟಿಸ್ಕೋಬೇಕು ಮನೆ ಜನಗಳದು ಅಂತ ಅರುಂಧತಿ ಹೈ ಡ್ರಾಮಾನೇ ಮಾಡ್ತಿದ್ದಾರೆ. ಯಾರು ಬಂದು ಹೇಳಿದ್ರು ಅರುಂಧತಿ ಬಗ್ಗೆ ಡೌಟ್ ಪಡಬಾರ್ದು ಅಂತ ಒಂದು ನಂಬಿಕೆನ ಬರ್ಸಿದ್ದಾರೆ ಎಲ್ಲರ ಮನದಲ್ಲೂ ಕೂಡ ಮೊದಲಿಂದಾನು ಕೂಡ. ತದನಂತರ ಈ ಕಡೆ ಕರ್ಣ ಮತ್ತು ಸಾಹಿತ್ಯ ಒಂದು ರೂಮಲ್ಲಿ ಮತ್ತದೇ ಇಲ್ಲಿ ಸಾಹಿತ್ಯ ಗೊರಕೆ ಕರ್ಣಂಗೆ ಇರಿಟೇಟ್ ಮಾಡ್ತದೆ. ಮತ್ತು ಸಾಹಿತ್ಯ ನಿದ್ರೆಗಣ್ಣಲ್ಲಿ ಹೊಡೆಯೋದು ಬಡಿಯೋದು, ನಿಜವಾಗ್ಲೂ ಹೆಲ್ಮೆಟ್ ಧರಿಸ್ಕೊಂಡ್ಬಿಟ್ಟಿದ್ದಾರೆ ಕರ್ಣ. ಬೆಳಗ್ಗೆ ಹಾಕ್ತಿದ್ದಾಗೆ ಇಲ್ಲಿ ಸಾಹಿತ್ಯ ಯಾವ ಡ್ರೆಸ್ ಹಾಕೋತಾಳೆ ಕರ್ಣ ಅದೇ ಡ್ರೆಸ್ ಹಾಕೋತಾರೆ. ಏನ್ರಿ ನಮ್ಮಿಬ್ರದ್ದು ಕೂಡ ನೋಡಿ ಎಷ್ಟು ಕಂಪಾನಿಯನ್ಶಿಪ್ ಇದೆ, ಆರೆಂಜ್ ಡ್ರೆಸ್ ಹಾಕೊಂಡ್ಬಿಟ್ಟಿದೀವಿ ಅಂತ ಹೇಳ್ತಿದ್ರೆ ಹೋಗಿ ಸ್ಯಾರಿ ಚೇಂಜ್ ಮಾಡ್ಕೊಂಡು ಬರ್ತೀನಿ ಅಂತ ಸಾಹಿತ್ಯ ಹೋದ್ರೆ ಮತ್ತದೇ ರೆಡ್ ಸ್ಯಾರಿ, ಈ ಕಡೆ ಮತ್ತದೇ ರೆಡ್ ಕುರ್ತಾ ಹಾಕೊಂಡ್ಬಿಡ್ತಾರೆ. ಕಾರಣ ಹಬ್ಬದ ಸಂಭ್ರಮದಲ್ಲಿದೆ ಮನೆಯ. ಆದ್ರೆ ಇಲ್ಲಿ ಅರುಂಧತಿ ತನ್ನ ಅಸಲಿ ಆಟವನ್ನ ಅಸಲಿ ಮುಖವಾಡವನ್ನ ತೆರೆದಿಟ್ಟಿದ್ದಾರೆ. ಹಾಗಾಗಿ ಹೊಸ ರೀತಿಯ ಆಟವನ್ನೇ ಶುರು ಮಾಡ್ಕೊಂಡಿದ್ದಾರೆ. ಇದು ಸಾಹಿತ್ಯಕ್ಕೆ ಗೊತ್ತಾಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.